ಪುಟ್ಟ ಮಗು ಅಂತ ಮಗು ದೇವಸ್ಥಾನವನ್ನು ಉದ್ಘಾಟನೆ ಮಾಡುವಂಥ ಸಂದರ್ಭದಲ್ಲಿ ಈ ಹೆಮ್ಮೆ not only India, ಎಲ್ಲೆಲ್ಲಿ ಇದ್ದದ ನಮ್ಮ ಭಾರತ ದೇಶದ ಹೋಗಿರುವಂಥ ಸಮಸ್ತ ನಾಗರಿಕರಿಗೆ ಇವತ್ತೊಂದು ಸುದಿನ. ಯಾಕಪ್ಪ ಅಂದರೆ ಅಷ್ಟು ಅಚ್ಚುಕಟ್ಟಾಗಿ ದೇವಸ್ಥಾನ ಮಾಡಿದ್ದಾರೆ. ಆ ದೇವಸ್ಥಾನ ಇವತ್ತು ಅಷ್ಟು ವಿಜೃಂಭಣೆಯಾಗಿ ಇವಾಗ ಇವತ್ತು ಓಪನ್ ಆಯಿತು. ಅದರ ಸಲುವಾಗಿ ನಾವು ಇದನ್ನು ಶ್ರೀರಾಮಚಂದ್ರ ಹುಟ್ಟಿದ ಸ್ಥಳದಲ್ಲಿ ಕಟ್ಟಿರುವಂಥ ದೇವಸ್ಥಾನ. ಇದಕ್ಕೆ ಯಾವುದೇ ತರಹದ ರಾಜಕೀಯ ಇಲ್ಲ, ಯಾವುದೇ ತರಹದ ಜಾತಿ ಇಲ್ಲ. ಯಾಕಂದರೆ ನಾವೊಂದು ಹೇಳ್ತೀನಿ, ನಾನು ಬೀಬಿ ನಾಂಚಾರಿ ಅಂದರೆ ಆಯಮ್ಮ ನಮ್ಮ ವೆಂಕಟರಮಣ ಸ್ವಾಮಿ ಅವರಿಗೆ ಧರ್ಮಪತ್ನಿ ಅಂತ ಪುರಾಣ ಹೇಳುತ್ತೆ. ಆಮೇಲೆ ಇವತ್ತು ಕಬೀರ್ ದಾಸ್ ಅವರು ಶ್ರೀರಾಮ ಕೀರ್ತನೆ ಮಾಡ್ತಾ ಇದ್ರೆ ಮಹಾ ಪಂಡಿತರೆಲ್ಲ ಕೇಳ್ತಾ ಇದ್ರು. ಹಂಗಾಗಿ ಇದಕ್ಕೆ ಯಾವುದೇ ವಿಧವಾದ ಬಣ್ಣ ಬೇಡ, ದಯವಿಟ್ಟು ಶ್ರೀರಾಮಚಂದ್ರ ಮಾತ್ರ ನೋಡೋಣ. ಶ್ರೀರಾಮಚಂದ್ರ ಇವತ್ತು ಇನ್ನೂ 500 ವರ್ಷದಿಂದ ಇದಕ್ಕೆ ಶ್ರಮ ಪಟ್ಟಿರುವಂಥ ಎಲ್ಲ ನಮ್ಮ ಭಾರತದಲ್ಲಿ ಹುಟ್ಟಿರುವಂಥ ಮಹಾನುಭಾವರು ಸುಮಾರು ಜನ, ನನ್ನ ಲೆಕ್ಕ ಪ್ರಕಾರ ಎಲ್ಲ ಮೊನ್ನೆ ಯಾರು ಪೇಪರ್ ಓದ್ತಾ ಇದ್ದೆ, ಸುಮಾರು ಒಂದು 50-60 ಸಾವಿರ ಜನ ಇದಕ್ಕೆ ಪ್ರಾಣತ್ಯಾಗ ಮಾಡಿದ್ದಾರೆ. ಈ ಘನತೆ ಅವ್ರಿಗೆ ಸಲ್ಲಬೇಕು. ಯಾಕಪ್ಪ ಅಂದ್ರೆ ಇದು ನಿನ್ನೆ ಮೊನ್ನೆ ಮಾಡಿದ್ದಲ್ಲ, ಇದು ನಿನ್ನೆ ಮೊನ್ನೆ ಮಾಡಿದ್ದಲ್ಲ, ಇದು ಇತ್ತೀಚೆಗೆ ಅದು ಇದು ಸ್ಟಾರ್ಟ್ ಮಾಡಿದ್ದೆ ಸುಮಾರು ವರ್ಷಗಳಿಂಚೆ. ಇದನ್ನು ಇವತ್ತು ಅದೊಂದು ಮಟ್ಟಕ್ಕೆ ಬಂದಿದೆ. ಹಂಗಾಗಿ ಅದನ್ನು ನಾವು ಆವಾಗ ನಮ್ಮ ಸ್ನೇಹಿತರು ಹೇಳ್ದಂಗೆ ಎಲ್ಲ ಒಂದು ಒಗ್ಗೂಡಿ ನೋಡಿ ಏನು ಚೆನ್ನಾಗಿದೆ ಇವಾಗ, ಒಗ್ಗಟ್ಟಿದೆ. ಈ ಥರ ಹೋಗ್ಬೇಕು ಬಿಟ್ಟರೆ ಇದು ಹೆಂಗೆ ಅದಕ್ಕೆ ಅದಕ್ಕೆ ಇದಕ್ಕೆಲ್ಲ ಆಸ್ಪದ ಕೊಡೋದು ಬೇಕಾಗಿಲ್ಲ. ಸಮಸ್ತ ನಮ್ಮ ಭಾರತ ದೇಶದ ನಾಗರಿಕರಿಗೆ, ವಿಶ್ವದಾದ್ಯಂತ ಎಲ್ಲ ನಮ್ಮ ಎಸ್ಪೆಷಲಿ ಇಂಡಿಯನ್ಸ್ಗೆ ಇದು ಸಲ್ಲಬೇಕಂತ ಸುದಿನ ಇದು 22ನೇ ತಾರೀಕು. ಹಂಗಾಗಿ ಇದು ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗಬೇಕು ಅಂತ ನಾನು ನಮ್ಮ ಜನದಲ್ಲಿ ಒಂದು ಮಾಡ್ತೀನಿ. ನಾನು ನೀವು ಅದಕ್ಕೆ ಕೇಳ್ಬೋದು.
ಜೈ ಶ್ರೀರಾಮ್.